Hi friends, welcome to my channel. ಇವತ್ತು ಬಂದ್ಬಿಟ್ಟು ಶನಿವಾರ, ಟೈಮ್ ಆಗಲೇ ಹನ್ನೊಂದುವರೆ ಆಗಿದೆ. ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಬಿಸಿಲೇ ಇಲ್ಲ, ಒಂಥರ ಮಳೆ ಮೋಡೋ ಥರನೂ ಆಗಿದೆ. ಮಳೆ ಇದೆ ಅಂತ ಹೇಳ್ತಾರೆ, ನೋಡಬೇಕು. ಬಿಸಿಲಂತೂ ಇಲ್ಲ, ಫುಲ್ಲು ಮೋಡ ಆಗಿದೆ. ನಮ್ಮ ಮನೇಲಿ ಇವತ್ತೇ ಕರೆಂಟ್ ಇಲ್ಲ, ವೈರ್ ಬೇರೆ ಕಟ್ಟಾಗ್ಬಿಟ್ಟಿದೆ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ಬೆಳಗ್ಗೆಯಿಂದ, ಅದಕ್ಕೋಸ್ಕರ ಲೇಟ್ ಆಯಿತು ವ್ಲಾಗೆಲ್ಲ ಸ್ಟಾರ್ಟ್ ಮಾಡೋದಕ್ಕೆ. ಇನ್ನು ಮೊಬೈಲಲ್ಲಿ ಚಾರ್ಜಿಂಗ್ ಕೂಡ ಇರಲಿಲ್ಲ. ಚಿಕ್ಕಮ್ಮರ ಮನೆಗೆ ಹೋಗ್ಬಿಟ್ಟು ಫುಲ್ ಮಾಡ್ಕೊಂಬಂದೆ. ಇವಾಗ ಫೋನು ಮಾಡ್ಕೊಬಂದ್ಬಿಟ್ಟು ಒಂದು ವೀಡಿಯೋ ಇತ್ತು, ಅಪ್ಲೋಡ್ ಮಾಡಿಬಿಟ್ಟು ಇವಾಗ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಬೆಕ್ಕುಗಳು ಸಾಕಿದ್ರೆ ನಿಜವಾಗ್ಲೂ ಎಷ್ಟು ಕಷ್ಟ ಗೊತ್ತಾ? ನಮ್ಮ ಬೆಕ್ಕು ಏನು ಮಾಡಿಬಿಟ್ಟಿದೆ ಅಂದರೆ, ಅಲ್ಲಿ ಮೇಲೆ ಸೆಲ್ಫ್ ಕಾಣಿಸ್ತಿದೆ ಅಲ್ವಾ, ಸೆಲ್ಫ್ ಮೇಲೆ ನಾನು ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಜೋಡಿಸಿದ್ದೆ ನೀಟಾಗಿ, ಸಿಲ್ವರ್ ಪಾತ್ರೆ ಎಲ್ಲ. ಅದು ನೈಟ್ ಬಂದ್ಬಿಟ್ಟು ಒಚ್ಚುದು ನೈಟ್ ಬಂದ್ಬಿಟ್ಟು ಅಲ್ಲಿ ಮೇಲೆ ಹತ್ಬಿಟ್ಟಿದೆ. ಮೇಲೆ ಹತ್ಬಿಟ್ಟು ಎಲ್ಲ ಕೆಳಗಡೆ ಬೀಳಿಸ್ಬಿಟ್ಟಿದೆ. ನನಗಂತೂ ಒಂಥರ ಬೇಜಾರಾಗ್ತಾ ಇದೆ. ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಡಿರ್ತೀವಿ, ಹ್ಮ್ ತುಂಬ ಇಷ್ಟಪಟ್ಟು ಸಾಕ್ತೀವಿ. ಸಡನ್ನಾಗಿ ಈ ಥರ ಮಾಡಿದ್ರೆ ಒಂಥರ ಬೇಜಾರಾಗುತ್ತೆ. ಹೊಸ ಹೊಸ ಪಾತ್ರೆ ನೋಡಿ ಯಾವ ಥರ ಮಾಡಿದೆ ಇಲ್ಲಿ ನೋಡಿ. ಈ ಮೂಲೆಯಲ್ಲಿ ಎಷ್ಟೊಂದು ಇದಾಗಿದೆ ಪಾತ್ರೆ. ಮತ್ತೆ ಇದೇನೋ ಸ್ವಲ್ಪ ವೇಸ್ಟ್ ಆದ್ರೂ ನೋಡಿ ಎರಡು ಹತ್ರ ನೆಗ್ಗೋಗ್ಬಿಟ್ಟಿದೆ, ಕಾಣಿಸುತ್ತಲ್ವಾ ನೋಡಿ. ತಳದಲ್ಲಿ ಈ ಕಡೆ ಒಂದ್ ಸೈ ಈ ಕಡೆ ಒಂದ್ ಸೈಡ್, ಈ ಕಡೆ ಒಂದ್ ಸೈಡು ಎಲ್ಲ ಫುಲ್ಲು ನೆಗ್ಗೋಗ್ಬಿಟ್ಟಿದೆ. ಇದೆಲ್ಲ ಸರಿ ಮಾಡ್ಬೇಕು ಇವಾಗ. ಅದೊಂದು ಚೂರು ಏನಾದರೂ ಪ್ರಾಬ್ಲಮ್ ಆಗಿ ತೂತಾದರೆ ಅದು ಸುಮ್ಮನೆ ವೇಸ್ಟೆ. ಮತ್ತೆ ಅದು ಜಾಸ್ತಿ ರೇಟ್ಗೆ ಹಾಕ್ಸ್ಕೊಡಲ್ಲ ಹೊಸ ಹೊಸ ಪಾತ್ರೆಗಳು. ನೋಡಿ ಇದು ಅಷ್ಟೇನೆ ಫುಲ್ ಈ ಥರ ಆಗ್ಬಿಟ್ಟಿದೆ. ಎಷ್ಟೊಂದು ಪಾತ್ರೆ ಇಟ್ಟಿದೆ, ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಹಂಗೆ ಮಾಡಿಬಿಟ್ಟಿದೆ ಅದು. ನೋಡಿ ಈ ಪಾತ್ರೆ ಕೂಡ ಅಷ್ಟೇನೆ. ಇನ್ನ ಮೇಲ್ಗಡೆ ಇದಾವೆ, ಅವೆಲ್ಲ ಇಳಿಸ್ಕೋಬೇಕು ಇವಾಗ. ಇಳಿಸ್ಕೊಂಡ್ಬಿಟ್ಟು ಎಲ್ಲ ಒಂದ್ರ ಒಂದ್ರೊಳಗೆ ಒಂದು ಹಾಕ್ಬಿಟ್ಟು ಎತ್ತಿಡ್ತೀನಿ. ನಾನು ಸ್ವಲ್ಪ ಕಾಣ್ಲಿ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಎಲ್ಲ ನಾನು ನೀಟಾಗಿ ಜೋಡಿಸಿದ್ರೆ, ಇಷ್ಟು ದಿನ ಆ ಥರ ಮಾಡಿರ್ಲಿಲ್ಲ. ರಾತ್ರಿ ಅದೇನು ಕತ್ತಿತ್ತೋ ಗೊತ್ತಿಲ್ಲ, ಅಲ್ಲಿ ಹತ್ಬಿಟ್ಟಿದೆ ಎಲ್ಲ ಕೆಳಗಡೆ ದಬ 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 ಬಿದ್ದೋಗಿದ್ದಾವೆ. ಸೆಲ್ಫ್ ಬೇರೆ ಸ್ವಲ್ಪ ಹೈಟ್ ಇದೆ ಅಲ್ವಾ, ಸ್ವಲ್ಪ ಜಾಸ್ತಿನೇ ಇದ್ರಲ್ಲಿ ಬಿದ್ದುಬಿಟ್ಟಿದ್ದಾವೆ. ಏನು ಮಾಡೋಕ್ಕಾಗಲ್ಲ, ಬೇಜಾರಾಗ್ತಿದೆ ನೋಡಿದ್ರೆ. ಸದ್ಯ ಯಾರು ಇರಲಿಲ್ಲ, ಎಲ್ಲಾದ್ರೂ ನನ್ನ ಮಗಗೇನೆ ಇದ್ದಿದ್ರೆ ಓಡಾಡ್ಕೊಂಡು ಕಷ್ಟ ಆಗ್ತಾ ಇತ್ತು. ಅದಕ್ಕೋಸ್ಕರ ಇವಾಗೆಲ್ಲ ಕ್ಲೀನ್ ಮಾಡ್ಬೇಕು ಇನ್ನೊಂದ್ಸತಿ. ಅದು ಒಂದು ಕೆಲಸ ಆಯ್ತು ಇವತ್ತು ನನಗೆ. ಏನು ಮಾಡೋಕ್ಕಾಗಲ್ಲ, ಗೊತ್ತಾಗಲ್ಲ, ಏನೇ ಇಲ್ಲ. ಅವು ಎಲ್ಲ ತೆಗಿಬೇಕು ಇವಾಗ. ಫಸ್ಟು ನನ್ನ ಮಗನಿಗೆ ಇವಾಗ ನೀರು ಕಾಯಿಸ್ತಾ ಇದ್ದೀನಿ. ನೀರು ಇಟ್ಟಿದ್ದೀನಿ ಒಲೆ ಮೇಲೆ, ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ತೀನಿ ಅವನ್ನ. ಮಲಗಿಸ್ಬಿಟ್ಟು ನೆಕ್ಸ್ಟ್ ಕೆಲಸ ಎಲ್ಲ ಮಾಡ್ಕೋಬೇಕು. ಇನ್ನು ಪಾತ್ರೆ ಕೂಡ ಹಂಗಿದೆ, ತೊಳೆದೇ ಇಲ್ಲ. ಒಂದು ರಾಶಿ ಪಾತ್ರೆ ಹಂಗೆ ಇದ್ದಾವೆ, ಅವೆಲ್ಲ ತೊಳಿಬೇಕು ಇವಾಗ.
ಎಲ್ಲ ಸ್ವಲ್ಪ ನೋಡ್ತೀನಿ, ಎಲ್ಲಾದರೂ ಬೇರೆ ಕಡೆ ಸೆಟ್ ಆದರೆ ಎಲ್ಲ ಸೆಟ್ ಮಾಡ್ಬೇಕಂತಿದ್ದೀನಿ. ನೋಡೋಣ ಬನ್ನಿ, ಹೆಂಗೆ ಹೆಂಗೆ ಆಗುತ್ತೋ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತ ನೋಡೋಣ.
ಇನ್ನು ನನ್ನ ಮಗನಿಗೆ ಊಟ ಮಾಡಿಸಿ ಮತ್ತು ಸ್ನಾನ ಮಾಡಿಸಿ ಇನ್ನು ರೆಡಿ ಮಾಡಿ ಜೋಲಿಗೆ ಹಾಕಿ ಮಲಗಿಸ್ದೆ ಅವನ್ನ. ಸುಮಾರು ಹೊತ್ತು ಜೋಲಿನೇ ತೂಗಿ ಅಲ್ಲೇ ಸ್ವಲ್ಪ ಟೈಮ್ ಹೋಯ್ತು ನಂದು. ಇನ್ನು ಅಂತೂ ಇಂತೂ ಮಲಗಿಸ್ದೆ. ಮಲಗಿಸ್ಬಿಟ್ಟು ಇನ್ನೇನು ಬೆಡ್ಶೀಟೆಲ್ಲ ಹೊಚ್ಬಿಟ್ಟು ಫುಲ್ಲು ಇವಾಗ ಫಸ್ಟ್ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಏನಾದರೂ ಈ ಥರ ಆಗಿಬಿಟ್ರಂತೂ ಒಂಥರ ಏನು ಮಾಡಬೇಕಂತಲೇ ಅರ್ಥ ಆಗಲ್ಲ, ಮತ್ತೆ ಭಯ ಸ್ಟಾರ್ಟ್ ಆಗುತ್ತೆ. ಮಕ್ಕಳಿರೋ ಮನೆ ಮತ್ತು ಮೊದಲೇ ಇನ್ನೊಂದು ಏನಂದರೆ ಸ್ವಲ್ಪ ಜಾಗ ಬೇರೆ ಇಲ್ಲ, ಇರೋ ಜಾಗದಲ್ಲೇ ಇಲ್ಲೇ ಮಲಗೋದು, ಇಲ್ಲೇ ಓಡಾಡೋದು, ಎಲ್ಲ ಅಡುಗೆ ಎಲ್ಲ ಇಲ್ಲೇ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಭಯ. ಇಲ್ಲ ಸ್ವಲ್ಪ ಅಡುಗೆ ಮನೆಯೇ ಬೇರೆ ಇದೆ, ಮಲಗೋದೇ ಬೇರೆ ಇದೆ ಅಂದರೆ ಏನು ಅಷ್ಟೊಂದು ರಿಸ್ಕ್ ಅನಿಸಲ್ಲ. ಇವಾಗ ಎಲ್ಲನೂ ಒಂದೇದ್ರಲ್ಲೇ ಅಂತಂದರೆ ಸ್ವಲ್ಪ ಭಯನೇ ಇರುತ್ತೆ. ಅದಕ್ಕೋಸ್ಕರ ನಾನು ಹಾಗೆ ಥಿಂಕ್ ಮಾಡಿದೆ, ಯಪ್ಪ ಏನು ಮಾಡೋದು. ಮತ್ತು ನನ್ನ ಮಗ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ತರಲೆ ಜಾಸ್ತಿ ಮಾಡ್ತಾ ಇರ್ತಾನೆ, ಇನ್ನು ಬರೋದು ಹೋಗೋದು ಓಡಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಟೈಮು ಒಂದೇ ಥರ ಇದಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಇನ್ನು ಏನು ಮಾಡೋದಂತ ಹೇಳಿ ಇನ್ನು ಮೇಲ್ಗಡೆ ಇರೋ ಪಾತ್ರೆ ಕೂಡ ಎಲ್ಲ ತೆಗ್ದೆ. ತೆಗೆದ್ಬಿಟ್ಟು ಅವನ್ನು ಕೂಡ ನೀಟಾಗೆಲ್ಲ ಒರೆಸ್ಬಿಟ್ಟು ಸೆಟ್ ಮಾಡಿದೆ. ಎಲ್ಲಿ ಸೆಟ್ ಆಗುತ್ತೋ ಅಂತೇಳ್ಬಿಟ್ಟು ಅದೇ ಒಂದು ಅರ್ಧ ಗಂಟೆ ನನಗೆ ತಲೆನೋವು ಹಿಡಿತಂತಲೇ ಹೇಳ್ಬೋದು. ಟೈಮ್ ಅಲ್ಲೇ ಹೋಯಿತು ನಂದು ನಿಜವಾಗ್ಲೂ. ಎಲ್ಲಿ ಜೋಡಿಸ್ಬೇಕು ಎಲ್ಲಿ ಇಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಅಂತೂ ಇಂತೂ ಎಲ್ಲ ಮಾಡಿಬಿಟ್ಟು ಎಲ್ಲ ಒಂದು ಹತ್ರ ನೋಡೋಣ ಲಾಸ್ಟಿಗೆ ಅಂತೇಳ್ಬಿಟ್ಟು ಇನ್ನು ಮೇಲ್ಗಡೆ ಜಾಗ ಉಳಿತಲ್ಲ, ಸ್ವಲ್ಪ ಚೀಲ ಎಲ್ಲ ಹಂಗೆ ಇದ್ದವು. ಚೀಲ ಕೂಡ ಫಸ್ಟಿಗೆನೆಲ್ಲ ಕಟ್ಟಿ ಹಂಗೆ ಇಟ್ಟಿದ್ದೆ. ಅವನ್ನು ಕೂಡ ಹೆಂಗೋ ಇಡೋಕ್ಕೆ ಸ್ವಲ್ಪ ನನಗೆ ಜಾಗ ಸಿಕ್ತು, ಅವನ್ನು ಕೂಡ ಇಟ್ಬಿಡೋಣ ಅಂತ ಹೇಳಿ. ಇನ್ನು ಒಂದೆರಡು ಬಕೆಟ್ ಇದ್ದು, ಅದೇ ಅಂಗಡಿಯಲ್ಲಿ ನಾನು ಯೂಸ್ ಮಾಡ್ತಿದ್ನಲ್ವ ಆ ಬಕೆಟು, ಅದರಲ್ಲಿ ಸ್ವಲ್ಪ ಉಳಿದಿರೋ ಶಾಂಪು ಸೋಪು ಅವೆಲ್ಲ ಹಾಕಿಟ್ಟಿದ್ದೆ. ಇನ್ನು ಅದರಲ್ಲೂ ಕೂಡ ಸ್ವಲ್ಪ ಸೋಪು ಮತ್ತು ಸ್ವಲ್ಪ ಶಾಂಪು ಬೇಕಾಗಿತ್ತು. ಒಂದು ಸರಿ ತೊಗೊಂಡು ಆಮೇಲೆ ಇಟ್ಬಿಡೋಣ, ಇನ್ನು ತೊಗೊ ಆಗಲೆಲ್ಲ ಇನ್ನೇನು ಇಳಿಸೋದು ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಅವನ್ನು ಕೂಡ ನೀಟಾಗಿ ಒಟ್ಟು ಏನೇನು ಬೇಕು ಎಲ್ಲ ಐಟಮ್ ಎಲ್ಲ ತೆಗ್ಕೊಂಡು ಅವನು ಕೂಡ ಮೇಲಕ್ಕಿಟ್ಟೆ. ಅವು ಬೀಳೋ ಚಾನ್ಸೇ ಇಲ್ಲ, ಅಷ್ಟು ದಿಮ್ನ ಕೂತ್ಕೊಂಡಿದ್ದಾವೆ. ಅಂದರೆ ಆ ಕಡೆ ಹಿಂದ್ಗಡೆ ಚೀಲ ಇಟ್ಟಿದ್ದೆ, ಈ ಕಡೆ ಬಕೆಟ್ ಇಟ್ಟಿದ್ನಲ್ವ, ಒಂದು ಸ್ವಲ್ಪ ಜಾಗ ಇದಾಯಿತು, ಒಂದು ಸ್ವಲ್ಪ ಟೈಟ್ ಕೂತ್ಕೊಂಡು ನಾನು ಕೂಡ ಈ ಥರ ಎಷ್ಟೋ ಸತಿ ಒಂದು ಎರಡು ಮೂರು ಸತಿ ಈ ಥರ ಹಿಂದಕ್ಕೂ ಮುಂದಕ್ಕೆ ಎಳೆದು ನೋಡಿದೆ, ಏನಾದರೂ ಬೀಳೋ ಚಾನ್ಸ್ ಇರುತ್ತೆ ಏನಂತೇಳ್ಬಿಟ್ಟು. ಸದ್ಯ ಇರಲಿಲ್ಲ. ಇನ್ನು ಅದಕ್ಕೋಸ್ಕರ ಎಲ್ಲ ಅಲ್ಲಿ ಸೆಟ್ ಮಾಡ್ತಾಯಿದ್ದೀನಿ. ಭಯ. ನಾ ರಾತ್ರಿ ಅಂತೂ ನಾವೆಲ್ಲ ಟಿ ವಿ ನೋಡ್ತಾಯಿದ್ವಿ, ನಮ್ಮ ಅಣ್ಣರ ಮನೆಗೆ ಟಿ ವಿಗೆ ಹೋಗಿದ್ದೆ. ಆವಾಗ ಸಡನ್ನಾಗಿ ಸುಮ್ಮನೆ ಸೌಂಡ್ ಬಂದುಬಿಡ್ತು. ಏನಪ್ಪ ಇದು ಅಂತಂದರೆ ಮೇಲುಗಡೆಯಿಂದ ಸುಮ್ಮನೆ ಎಲ್ಲ ಬಿದ್ದುಬಿಟ್ಟಿದ್ದಾವೆ. ನೋಡಿದ್ರೆ ಪಾತ್ರೆ ಎಲ್ಲ ನೆಗ್ಗೋಗ್ಬಿಟ್ಟಿದ್ದಾವೆ ಸುಮ್ಮನೆ. ಅಯ್ಯೋ ಪಾತ್ರೆ ಒಂದು ಕಡೆ ಹೋದರೆ ಹೋಗಲಿ, ಎಲ್ಲಾದರೂ ಯಾರಾದರೂ ಇದ್ದಿದ್ರೆ ಏನು ಗತಿ ಅಂತಲೂ ಅನಿಸ್ಬಿಡ್ತು. ಇನ್ನು ಅದಕ್ಕೋಸ್ಕರ ಅದೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಹೆಂಗೋ ಸ್ವಲ್ಪ ಧೂಳೆಲ್ಲ ತೆಗೆದು ಅಲ್ಲಿ ಮೇಲ್ಗಡೆ ಸೆಲ್ಫೆಲ್ಲ ಒರೆಸ್ಬಿಟ್ಟು ಮತ್ತು ಈ ಕಡೆ ಬಾಕ್ಸೆಲ್ಲ ತೆಗೆದು ಇಲ್ಲೆಲ್ಲ ನೀಟಾಗಿ ಮತ್ತೆ ಧೂಳೆಲ್ಲ ಒರೆಸ್ಕೊಂಡೆ. ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಧೂಳು ಇದ್ದೇ ಇರುತ್ತೆ ರೋಡ್ ಸೈಡ್ ಮನೆ ಇರೋದ್ರಿಂದ. ಮತ್ತು ಹಿಂದ್ಗಡೆ ಸ್ವಲ್ಪ ತಿಪ್ಪೆ ಬೇರೆ ಇದೆ, ಅದು ಸ್ವಲ್ಪ ಧೂಳು ಜಾಸ್ತಿ ಬರುತ್ತೆ ಆ ಕಡೆಯಿಂದ. ಇನ್ನು ಡೈಲಿ ಒರೆಸ್ಕೊಂಡ್ರು ಕೂಡ ಅಷ್ಟೇ. ಇನ್ನು ಅಂತೂ ಇಂತೆಲ್ಲ ಸೆಟ್ ಮಾಡಿದೆ. ಸೆಟ್ ಮಾಡಿ ಪಾತ್ರೆ ಕೂಡ ತುಂಬ ಪಾತ್ರೆ ಇದ್ದು ಅವನು ಕೂಡ ಎಲ್ಲ ತೊಳೆದೆ. ಇನ್ನು ಸಿಕ್ಕಾಪಟ್ಟೆ ಕೆಲಸ ಇತ್ತು ನೋಡ್ಬೋದು. ಪಟ್ಲಿ ಮೇಲೆ ಹತ್ರ ಇನ್ನೂ ಕಸ ಕೂಡ ಗುಡಿಸಿರ್ಲಿಲ್ಲ ನಾನು, ಬರೀ ಒಳಗಿಂದೇ ನನಗೆ ಜಾಸ್ತಿ ಟೈಮ್ ಹಿಡೀತು ಅಲ್ಲೇ ಸ್ವಲ್ಪ. ಇನ್ನು ಮಧ್ಯಾಹ್ನ ಕೂಡ ಆಗಿತ್ತು, ಇನ್ನು ಹೊಟ್ಟೆ ಕೂಡ ಹಸಿವಾಗ್ತಾ ಇತ್ತು ನನಗೆ. ಇನ್ನು ನನ್ನ ಮಗ ಕೂಡ ಆಗಲೇ ಅಷ್ಟರೊಳಗೆ ಎದ್ದು ಅವನು ಅವನ ಪಾಡಿಗೆ ಅವನು ಸದ್ಯ ಆಟ ಆಡ್ತಾ ಇದ್ದ. ಇನ್ನು ಅದೆಲ್ಲ ಜೋಡಿಸಿ ಫಸ್ಟು ಮತ್ತು ಯಾವ ಟೈಮಲ್ಲಿ ಏನೋ ಗೊತ್ತಿಲ್ಲ ಮಕ್ಕಳು ಊಟ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ಅನ್ನಕ್ಕಿಟ್ಟೆ ನಾನು. ಅನ್ನಕ್ಕೆ ಇಟ್ಕೊಂಡು ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡ್ಕೊಳೋಣ ಅಂತ ಹೇಳಿ ಸದ್ಯಕ್ಕೆ ಇವಾಗ ಈ ಸೆಲ್ಫಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಒಂದು ಹತ್ರ ಇಟ್ಟರಂತೂ ಒಂದು ಹತ್ರ ಇಡೋಕ್ಕೆ ಆಗ್ತಾಯಿಲ್ಲ ನನಗೆ, ಸಾಕು ಇಷ್ಟಾದರೆ ಇರಲಿ ಅಂತೇಳ್ಬಿಟ್ಟು ಇಷ್ಟು ಸೆಟ್ ಮಾಡಿಕೊಂಡೆ. ಮತ್ತು ಈ ಕಡೆ ಇರೋ ಬೆಲ್ಲ, ಸಕ್ಕರೆ ಮತ್ತು ಶಾವಿಗೆ, ಅವಲಕ್ಕಿ ಅದೆಲ್ಲ ಇತ್ತಲ್ಲ ಸ್ವಲ್ಪ ಬೇರೆ ಬೇರೆ ಐಟಮ್ ಎಲ್ಲ, ಅದು ಈ ಕಡೆ ಸೆಲ್ಫ್ಗೆ ಶಿಫ್ಟ್ ಮಾಡಿದೆ. ಫೈನಲಿ ಇಷ್ಟು ಮಾಡಿಕೊಂಡೆ ನೋಡೋಣ ಅಂತೇಳ್ಬಿಟ್ಟು ಸದ್ಯಕ್ಕೆ ಇರಲಿ ಅಂತೇಳಿ. ಇನ್ನು ಆಮೇಲೆ ಸ್ವಲ್ಪ ಚಿತ್ರಾನ್ನ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಅನ್ನ ಎಲ್ಲ ಮಾಡಿಟ್ಟು ಇವಾಗ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಗೊಜ್ಜು ಮಾಡೋಕ್ಕೆ. ಈ ಕೊತ್ತಂಬರಿ ಸೊಪ್ಪು ತೊಗೊಂಡು ಸುಮಾರು ಒಂದು ಹತ್ತು ದಿನ ಹನ್ನೊಂದು ದಿನ ಆಯಿತು ಅನಿಸುತ್ತೆ. ಐದು ರೂಪಾಯಿ ಕಟ್ಟು ಬಂದಿತ್ತು, ತುಂಬ ದೊಡ್ಡ ಕಟ್ಟು ನಿಜವಾಗ್ಲೂ. ಅವು ಅಷ್ಟು ಕಡಿಮೆ ರೇಟಿಗೆ ಕೊಟ್ಟಿದ್ದೆ ಗ್ರೇಟ್ ಅನ್ಕೋಬೋದು. ತೊಗೊಂಡು ಇಟ್ಕೊಂಡಿದ್ದೆ ಇರುತ್ತಂತ ಹೇಳ್ಬಿಟ್ಟು. ಹೆಂಗೋ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಒಂಚೂರು ಒಂಥರ ಹಣ್ಣು ಥರ ಆಗಿತ್ತು ಅಷ್ಟೇ. ಅದು ಬಿಟ್ಟರೆ ಒಂದು ಸ್ವಲ್ಪ ಯೆಲ್ಲೋ ಕಲರೆಲ್ಲ ಬಂದಿತ್ತು. ಅದು ಬಿಟ್ಟರೆ ಇನ್ನು ಚೆನ್ನಾಗಿತ್ತು, ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಇನ್ನು ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಅದರೊಳಗೆ ಹಾಕಿ ಡಬ್ಬಿ ಒಳಗೆ ಅದನ್ನು ಕೂಡ ಹಂಗೆ ಮುಚ್ಚಿಟ್ಟೆ. ಎಷ್ಟು ಬೇಕು ಅಷ್ಟು ತೊಗೊಂಡು ಈ ಥರ ಮಾ ತೊಗೊಂಡು ಎಲ್ಲ ಸ್ವಲ್ಪ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಂಡು ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸುಮಾರು ದಿನ ಬರುತ್ತೆ, ಮತ್ತು ತೊಗೊಳ್ಳೋದು ಅವಶ್ಯಕತೆಯೇ ಇರಲ್ಲ. ಇನ್ನು ಮೊನ್ನೆ ಬಂದುಬಿಟ್ಟು ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹಣ್ಣಾಗಿದ್ದು, ಹಣ್ಣಾಗಿರೋವೆಲ್ಲ ಆರಿಸ್ಕೊಂಡು ಅಡುಗೆ ಮಾಡಿದ್ದೆ. ಅದಕ್ಕೋಸ್ಕರ ಇವಾಗ ಇಷ್ಟು ಹಸಿರು ಮೆಣಸಿನ್ಕಾಯಿ ಇತ್ತು, ಅವನು ಕೂಡ ಸ್ವಲ್ಪ ತೊಗೊಂಡೆ. ಫೈನಲಿ ಗೊಜ್ಜಂತೂ ಸ್ವಲ್ಪ ಖಾರನೇ ಆಯಿತು, ಹಸಿರು ಮೆಣಸಿನ್ಕಾಯಿ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ ಅನಿಸುತ್ತೆ. ನನ್ನ ಮಗ ಅಂತೂ ಪಾಪ ತಿನ್ನೋಕ್ಕೆ ಇದು ಮಾಡ್ತಾಯಿದ್ದ, ಮತ್ತು ಬರೀ ಅನ್ನನೇ ತಿನ್ನಿಸ್ದೆ ಲಾಸ್ಟಿಗೆ. ಇನ್ನು ಗೊಜ್ಜಂತೂ ಕಲಸಿ ತಿನ್ಸೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಅಷ್ಟು ಖಾರ ಆಗಿತ್ತು, ನನಗೆ ಖಾರ ಅಂತ ಅನ್ನಿಸ್ತು ಹೇಳ್ಬೇಕಂದ್ರೆ. ಇನ್ನು ಫೈನಲಿ ಅನ್ನ ಕೂಡ ಫಸ್ಟ್ ಮಾಡಿಬಿಟ್ಟು ಸ್ವಲ್ಪ ಆರ್ಕೊಳ್ಳಿ ಅಂತ ಹೇಳಿಬಿಟ್ಟು ಎತ್ತಿಟ್ಟಿದ್ದೀನಿ. ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಎಷ್ಟು ಬೇಕೋ ಅಷ್ಟೇ ಅಂತೇಳ್ಬಿಟ್ಟು. ಮತ್ತು ಸಂಜೆಗೂ ಕೂಡ ಮಿಕ್ಕುತ್ತೆ ಅಂತ ಹೇಳಿ ಅದು ಫಸ್ಟಿಗೆ ಚೆನ್ನಾಗಿ ಅನ್ನ ಎಲ್ಲ ಆರ್ಕೊಂಬಿಟ್ರೆ ಆಮೇಲೆ ಗೊಜ್ಜೆಲ್ಲ ಮಾಡಿ ಕಲಿಸ್ಬೇಕಾದ್ರೆ ಒಂದು ಸ್ವಲ್ಪ ಉದುರುದ್ರು ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಬಿಸಿ ಅನ್ನಕ್ಕೆ ಗೊಜ್ಜಾಕಿ ಕಲಿಸ್ಬಿಟ್ರೆ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಅದು ಒಂಥರ ನುಣ್ಣಗೆ ಅನಿಸುತ್ತೆ, ಅಷ್ಟೊಂದು ಇದಿರಲ್ಲ. ಅದಕ್ಕೆ ಮುಂಚೆನೇ ಕಲಿಸ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅನ್ನೋಷ್ಟೊತ್ತಿಗೆ ಫಸ್ಟ್ ಅನ್ನ ಮಾಡಿರ್ತೀವಲ್ವ, ಆವಾಗ ಸ್ವಲ್ಪ ಎತ್ತಿಟ್ಬಿಟ್ಟು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳೋದಕ್ಕೆ ಸ್ವಲ್ಪ ನೀಟಾಗಿ ಆರಿಸ್ಬಿಟ್ರೆ ಚೆನ್ನಾಗಿ ಆರ್ಕೊಳ್ಳುತ್ತೆ. ಇನ್ನು ಇದು ಬಂದುಬಿಟ್ಟು ಆಗಲೇ ಟೈಮ್ ಕರೆಕ್ಟಾಗಿ ಒಂದು ಏಳು ಕಾಲು ಏನೋ ಆಗಿತ್ತು. ಆವಾಗ ತರಕಾರಿ ಬಂತು ಟೆಂಪೋದಲ್ಲಿ. ನೀವು ನೋಡ್ತಾ ಇರ್ಬೋದು, ಇಷ್ಟು ತರಕಾರಿ ಆಗಲೇ ಫುಲ್ಲು ಖಾಲಿ ಆಗಕ್ಕೆ ಬಂದಿತ್ತು. ಇನ್ನು ಫೈನಲಿ ನಮ್ಮೂರಿಗೆ ಬಂದರು ಅನಿಸುತ್ತೆ ಅವರು. ಇನ್ನು ಹೆಂಗೋ ತರಕಾರಿ ಕೂಡ ಇರಲಿಲ್ಲ, ಅದು ಕೂಡ ಬಂತು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಆಲೂಗೆಡ್ಡೆ ಮತ್ತು ಜೋಳಕಾಯಿ ಇದ್ದು, ಜೋಳಕಾಯಿ ಮತ್ತು ಇನ್ನು ಏನು ಕ್ಯಾರೆಟು, ಬೀನ್ಸು ಅವೆಲ್ಲ ತೊಗೊಂಡೆ ಅಷ್ಟೇ. ಮತ್ತು ಒಂದು ಹತ್ತು ರೂಪಾಯಿ ಶುಂಠಿ ಹಾಕ್ಸ್ಕೊಂಡೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟು ತೊಗೊಂಡು. ಮತ್ತು ನೋಡ್ತಾ ಇರ್ಬೋದು, ಈ ಥರ ಟೆಂಪೋ ಬಂದರೆ ಹಳ್ಳಿಯಲ್ಲಿ ಸಿ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಟೆಂಪೋದಲ್ಲೇ ತೊಗೊತಾರೆ. ಅವಾಗವಾಗ ಬರ್ತಾಯಿತ್ತು ಈ ಕಡೆ, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿತ್ತು. ಸದ್ಯ ಇವತ್ತು ಬಂತು ತರಕಾರಿ, ಮತ್ತು ನನಗೂ ಕೂಡ ಖಾಲಿ ಆಗಿತ್ತು, ಅದನ್ನು ಕೂಡ ತೊಗೊಂಡೆ. ಇಷ್ಟು ತರಕಾರಿ ತೊಗೊಂಡೆ. ಇನ್ನು ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಇತ್ತು. ಅದೆಲ್ಲ ಇತ್ತಲ್ವ, ಇನ್ನೇನು ಅಂತೇಳ್ಬಿಟ್ಟು ಇಷ್ಟು ಮಾತ್ರ ತೊಗೊಂಡೆ, ನನಗೆ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು. ಇನ್ನು ನನಗೊಂದು ವಾರ ವಾರದ ಮೇಲೇ ಇದೆಲ್ಲ ಆಗುತ್ತೆ. ಇನ್ನು ಸ ಮಧ್ಯೆ ಮಧ್ಯೆ ನಮ್ಮ ಚಿಕ್ಕಮ್ಮ ಸೊಪ್ಪು ಅದೆಲ್ಲ ಕಿತ್ಕೊಂಡು ಬರ್ತಾ ಇರ್ತಾರೆ, ನನಗೇನು ಅಷ್ಟೊಂದು ಇದು ಇದು ಇದಾಗಲ್ಲ. ಇನ್ನು ಫೈನಲಿ ಸೀರಿಯಲೆಲ್ಲ ನೋಡಿ ಊಟ ಎಲ್ಲ ಆದಮೇಲೆ ಇನ್ನು ಎಲ್ಲ ಜೋಡಿಸಿಡ್ತಾ ಇದ್ದೀನಿ, ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂತೇಳ್ಬಿಟ್ಟು. ಚೆನ್ನಾಗಿರುತ್ತೆ, ಫ್ರೆಶ್ಶಾಗೂ ಕೂಡ ಇರುತ್ತೆ ಅಂತ ಹೇಳಿ ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಎಲ್ಲ ಮಾಡಿಬಿಟ್ಟು ಎಲ್ಲ ನೀಟಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ, ನನಗೆ ಇವಾಗ ಸಬ್ಸ್ಕ್ರೈಬರ್ ಮೇನ್ ಬೇಕು. ನನಗೆ ಒಂಥರ ಭಯ ಅನ್ನಿಸ್ತಾ ಇದೆ, ದಿನಗಳು ಕಳೀತಾ ಇದ್ದಾವೆ ವಾ ಮತ್ತು ತಿಂಗಳು ಬೇಗ ಬೇಗನೆ ಮುಗೀತಿ ಮುಗೀತಪ್ಪ ಅಂತ ಅನಿಸ್ಬಿಡುತ್ತೆ ನನಗೆ. ಇನ್ನೇನಿಲ್ಲ, ಇನ್ನೊಂದು ಎರಡು ತಿಂಗಳು ಅಷ್ಟೇ ನಂಗೆ ಟೈಮ್ ಇರೋದು. ಅಷ್ಟರಲ್ಲಿ ನನಗೆ ಸಬ್ಸ್ಕ್ರೈಬ್ ಬೇಕೇ ಬೇಕು. ದಯವಿಟ್ಟು ಆದಷ್ಟು ಜನ ನನಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಎಲ್ಲ ಜೋಡಿಸ್ದೆ ನೀಟಾಗಿ, ಫ್ರಿಜ್ಜಲ್ಲೆಲ್ಲ ಜೋಡಿಸ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.